ಹಾಯ್ ಎಲ್ರಿಗೂ ನಮಸ್ಕಾರ. Welcome to Kitchen Logs YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಬೇಗ ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಎಲ್ಲ ವೀಡಿಯೋಗಳಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ವೀಡಿಯೋನ ಮಾತ್ರ ಮರೆಯದೆ ಪೂರ್ತಿ ಪ್ರಮಾಣದಲ್ಲಿ ವೀಕ್ಷಿಸಿ. ನಾನು ನಿಮಗೋಸ್ಕರ ಇಲ್ಲಿ ಇವತ್ತು ಬಿಸಿ ಬಿಸಿಯಾಗಿ, ರುಚಿ ರುಚಿಯಾಗಿ, ಕ್ವಿಕ್ಕಾಗಿ, ಈಸಿಯಾಗಿ ಹೋಟೆಲ್ ಸ್ಟೈಲ್ನಲ್ಲಿ ಬಿರಿಯಾನಿನ ನೀವು ಕೂಡ ಮನೆಯಲ್ಲಿ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಬಿರಿಯಾನಿಯ ಕಲರ್ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತೈತೆ ಅಲ್ವಾ? ನಾನು ಈ ಬಿರಿಯಾನಿನ ಹೇಗೆ ಮಾಡೋದು ಅಂತ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಬಿರಿಯಾನಿನ ಕುಕ್ಕರಲ್ಲಿ ಮಾಡ್ತಾ ಇರೋದು, ತಪ್ಪಲಿಲ್ಲಲ್ಲ ಮೇಯ್ನಾಗಿ ನೋಡ್ಕೊಳ್ಳಿ. ಕುಕ್ಕರಲ್ಲಿ ನಾನು ಬಿರಿಯಾನಿನ ಮಾಡ್ತಾ ಇರೋದ್ರು. ನಾನಿಲ್ಲಿ ಒಂದು ಅರ್ಧ ಕೆ ಜಿ ರೈಸ್ ಮಾಡ್ತಾ ಇರೋದ್ರಿಂದ ಐವತ್ತು ಗ್ರಾಮ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ದೀನಿ. ಬಿರಿಯಾನಿಗೆ ತುಪ್ಪ ಹಾಕಿದ್ರೆ ತು ಬಿರಿಯಾನಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತದೆ. ಎಲ್ಲ ಮಸಾಲ ಸ್ಪೈಸಸನ್ನು ಹಾಕ್ಕೊಳ್ಳೋ ನಂತರ ನಾನಿಲ್ಲಿ ಅರ್ಧ ಕೆ ಜಿ ರೈಸ್ ಮಾಡ್ತಾ ಇರೋದ್ರಿಂದ ಒಂದು ಮೂರು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಎಣ್ಣೆಲಿ ಎಲ್ಲ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬಾಡಿಸೋದ್ರಿಂದ ಆ ರೀತಿ ಫ್ಲೇವರ್ ಚೆನ್ನಾಗಿರುತ್ತದೆ. ನಮ್ಗೆ ಇನ್ನೂ ಸ್ವಲ್ಪ ಬಿರಿಯಾನಿಗೆ ಫ್ಲೇವರ್ ಬೇಕು ಅನ್ನೋರು ನಾನಿಲ್ಲಿ ಅರ್ಧ ಕಟ್ಟು ಅರ್ಧ ಬೌಲು ಪುದೀನನೂ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಎಣ್ಣೆಲಿ ಪೂರ್ತಿ ಪ್ರಮಾಣದಲ್ಲಿ ಬಾಡಿಸಿದ್ರೆ ಮಾತ್ರ ಪುದೀನ ಫ್ಲೇವರ್ ತುಂಬ ಚೆನ್ನಾಗಿರುತ್ತದೆ. ಎಣ್ಣೆಲೆಲ್ಲ ಪೂರ್ತಿ ಕರ್ಗಿದ ನಂತರ ನಾನಿಲ್ಲಿ ಒಂದು ಎರಡು ಟೊಮೊಟೊನ ತಗೊಂಡಿದ್ದೀನಿ. ನಾನು ಅರ್ಧ ಕೆ ಜಿ ರೈಸ್ ಮಾಡ್ತಾ ಇರೋದ್ರಿಂದ ಇಷ್ಟು ಇಂಗ್ರೀಡಿಯೆಂಟ್ಸ್ ತಗೊಳ್ತಾ ಹೋಗಿದ್ದೀನಿ. ನೀವು ಮಾಡೋದ್ರ ಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ತಗೊಳ್ಬೇಕು. ಎಲ್ಲ ಎಣ್ಣೆಲಿ ಟೊಮೊಟೊ ನೀಟಾಗಿ ಕರಗ್ತಾ ಇರಲಿ. ನಾವೊಂದು ಮಸಾಲೆನ ಮಾಡ್ಕೊಳ್ಳೋಣ. ಮಸಾಲೆನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಸೋಂಪು ಕಾಳು, ಮರಾಠಿ ಮೊಗ್ಗು, ಏಲಕ್ಕಿ ಕಾಳು ಇಷ್ಟು ಮಸಾಲೆ ಐಟಮ್ನ ನಾನು ತಗೊಂಡಿದ್ದೀನಿ. ಯಾವುದೇ ರೀತಿಯಲ್ಲಿ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಮಸಾಲೆ ಪೌಡರ್ನ ನಾನು ಯೂಸ್ ಮಾಡ್ತಾಯಿಲ್ಲ. ಮನೆಯಲ್ಲೇ ಸಿಗ್ತಕ್ಕಂಥ ಮಸಾಲೆಗಳನ್ನು ಯೂಸ್ ಮಾಡಿಕೊಂಡು ಬಿರಿಯಾನಿನ ಮಾಡ್ತಾಯಿದ್ದೀನಿ. ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ ನಂತರ ಮಸಾಲೆನೂ ಕೂಡ ಟೊಮೊಟೊದೇನು ಒಗ್ಗರಣೆ ಇರುತ್ತೋ ಅದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡ ನಂತರ ನಾನಿಲ್ಲಿ ಚಿಕನ್ನ ತೊಳೆದಿಟ್ಕೊಂಡಿದ್ದೀನಿ. ಚಿಕನ್ನ ತೊಳೆಯೋದಕ್ಕೆ ಒಂದು ಸ್ಪೂನ್ ಅರಿಶಿನ ಪುಡಿಯನ್ನು ಹಾಕಿ ತೊಳೆದ್ಬಿಟ್ರೆ ಚಿಕನ್ದು ಏನು ಯಾವುದೇ ರೀತಿಯ ಸ್ಮೆಲ್ ಇರಲ್ಲ. ಚಿಕನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡ ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ಈಗ ಹಾಕೋದ್ರಿಂದ ಚಿಕನ್ಗೆ ಉಪ್ಪಿನಂಶ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಉಪ್ಪಿನಂಶ ಎಲ್ಲ ಚೆನ್ನಾಗಿ ಚಿಕನ್ ಇಟ್ಕೊಂಡ ನಂತರ ಚಿಕನ್ನು ಸ್ವಲ್ಪ ನೀರಿನ ಪ್ರಮಾಣ ಬಿಡಬೇಕು. ನೋಡಿ, ಈಗ ನೀರಿನ ಅಂಶ ಎಲ್ಲ ಚಿಕನ್ ಬಿಟ್ಟಿದೆ. ಇದಕ್ಕೆ ಮಸಾಲೆಗಳ್ನ ಆ್ಯಡ್ ಮಾಡ್ತಾ ಹೋಗೋಣ. ಏನಪ್ಪ ಮಸಾಲೆಗಳು ಅಂತ ಅಂದರೆ ಒಂದು ಟೀ ಸ್ಪೂನಷ್ಟು ಏನಪ್ಪ ಹಳದಿ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ, ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಚಮಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಬಿರಿಯಾನಿಗೆ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ನಾನಿಲ್ಲಿ ಖಾರದ ಪುಡಿನ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಕೆಲವೊಬ್ರು ದೇಹಕ್ಕೆ ಹಸಿರು ಮೆಣಸಿನ್ಕಾಯಿ ಆಗುತ್ತೆ, ಕೆಲವೊಬ್ರು ದೇಹಕ್ಕೆ ಹಸಿರು ಮೆಣಸಿನ್ಕಾಯಿ ಆಗೋಲ್ಲ. ಅದೆಲ್ಲ ಟೆನ್ಷನ್ ಬಿಟ್ಬಿಟ್ಟು ಖಾರದ ಪುಡಿ ಯೂಸ್ ಮಾಡಿದ್ರೆ ಯಾರು ಬೇಕಾದರೂ ಕೂಡ ತಿನ್ಬೋದು. ನೋಡಿ, ಮಸಾಲೆ ಎಲ್ಲ ಚಿಕನ್ನು ಮಸಾಲೆ ಅಂಶನೆಲ್ಲ ಹೀರ್ಕೊಂಡು ನೀರಿನಂಶ ಬಿಟ್ಟಿದೆ. ಈಗ ಇದಕ್ಕೆ ಅಕ್ಕಿಯನ್ನು ಹಾಕ್ಕೊಳ್ಳೋಕ್ಕೋಸ್ಕರ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದು ಬಾಸ್ಮತಿ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ ಇದೇ ಕಪ್ಪಲ್ಲಿ. ಅದಕ್ಕೋಸ್ಕರ ಎರಡು ಕಪ್ಪನ್ನು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ನೀರು ಕುದಿ ಬಂದಮೇಲೆ ನಾನು ಎರಡು ಲೋಟ ಬಾಸ್ಮತಿ ಅಕ್ಕಿ ತಗೊಂಡಿದ್ದೀನಿ. ನೀರು ಬಾಸ್ಮತಿ ಅಕ್ಕಿಗೆ ಮಾತ್ರ ಅಕ್ಕಿ ಎಷ್ಟು ತಗೊಂಡಿರ್ತೀರೋ ನೀರನ್ನು ಕೂಡ ಅಷ್ಟೇ ಹಾಕ್ಕೋಬೇಕು. ಮಾಮೂಲಿ ಪ್ಲೈನ್ ಅಕ್ಕಿಗಾದರೆ ನೀನು ಒಂದು ಲೋಟ ಅಕ್ಕಿ ತಂದಿದ್ದರೆ ಎರಡು ಲೋಟ ನೀರನ್ನು ಹಾಕಬೇಕು. ಆದರೆ ಬಾಸ್ಮತಿಗೆ ಆ ರೀತಿ ಹಾಕ್ಬಾರ್ದು. ಒಂದು ಲೋಟ ಅಕ್ಕಿ ತಗೊಂಡಿದ್ದರೆ ಒಂದು ಲೋಟ ಮಾತ್ರ ನೀರನ್ನು ಹಾಕಬೇಕು. ಅಕ್ಕಿ ಈ ರೀತಿ ನೀರನ್ನು ಹಾಕೋದ್ರಿಂದ ಅನ್ನ ಮೆತ್ತಗಾಗಲ್ಲ. ನಂತರ ಎಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ರುಚಿ ಆಗಲೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ಈಗಲೂ ಕೂಡ ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಫ್ಲೇವರ್ ಇನ್ನೂ ಸ್ವಲ್ಪ ಫ್ಲೇವರ್ ಬರಲಿ ಅಂತ ಹೇಳಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ತುಪ್ಪನ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಅಂಶ ರೈಸ್ಗೆ ಎಲ್ಲ ಇಟ್ಕೊಂಡ ನಂತರ ನಾನಿಲ್ಲಿ ಕುಕ್ಕರ್ನ ಲಿಡ್ಡನ್ನು ಮುಚ್ತಾಯಿದ್ದೀನಿ. ಕುಕ್ಕರ್ ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಅಥವಾ ಎರಡು ವಿಷಲನ್ನು ಹೊಡೆಸ್ಕೋಬೇಕು. ಜಾಸ್ತಿ ಹೊಡೆಸ್ಕೊಂಡ್ರೆ ಅನ್ನ ಮೆತ್ತ ಮೆತ್ತಗಾಗ್ತದೆ. ನೋಡಿ, ಏರೋಟಾಗಿದೆ. ಬನ್ನಿ ನೋಡೋಣ ಬಿರಿಯಾನಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಉದುದ್ರವಾಗಿ ಬಿರಿಯಾನಿ ಆಗಿದೆ. ಲೈಟಾಗಿ ಮಸಾಲೆ ಇದೆ, ತುಂಬ ಮಸಾಲೆನೂ ಕೂಡ ಹಾಕಿ ನಾನಿಲ್ಲಿ ಬಿರಿಯಾನಿನ ಮಾಡಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಉದುದ್ರವಾಗಿ ಬಿರಿಯಾನಿ ಬಂದಿದೆ. ಬಿರಿಯಾನಿ ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸ್ತಾ ಐತೆ ಅಲ್ವಾ? ಎಷ್ಟು ಕಲರ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಕೂಡ ನಾವು ಯೂಸ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಬಿರಿಯಾನಿ ಬಂದಿದೆ ಅಂತ. ನನ್ನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನೇ ದಿನೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಧ ವಿಧವಾದ ಥರ ಥರವಾದ ಅಡುಗೆನ ಹಾಕ್ತೀನಿ. Thank you for the watching.